ವಾರಣಾಸ್ಯಂ ಹೇಮವರ್ಣಂ.
ದತ್ತಿನಿಧಿಯ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ. ಈ ಕಾರ್ಯಕ್ರಮ ಅವರು ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯಾತಿ ಗಣ್ಯರು, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ನಮ್ಮ ವಿದ್ಯಾರ್ಥಿಗಳು, ವಿವಿಧ ನಾಯಕರುಗಳು ಎಲ್ಲರೂ ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿದ್ದಾರೆ. ಅವರೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸಿದ್ದೇವೆ. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿರಾಜಪೇಟೆಯ ಜನಪ್ರಿಯ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆಗಿರುವಂತಹ ದೀನ ದಲಿತರ ಬಂಧು, ಬಡವರ ಬಂಧು ಆಗಿರುವಂತಹ ನಮ್ಮ ಜನಪ್ರಿಯ ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ನುಡಿದ್ದಾರೆ. ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ಸಹ ನಾವು ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯಾತಿ ಗಣ್ಯರು, ವೇದಿಕೆ ಮುಂಭಾಗದ ಆಸೀನರು ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸಿದ್ದೇವೆ. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗಲಿಕ್ಕೆ ಮತ್ತೋರ್ವ ಒಬ್ಬರು ಶಕ್ತಿ ದಿನಪತ್ರಿಕೆಯ ಸಂಪಾದಕರಾಗಿರುವಂಥ ಚಿದ್ವಿಲಾಸ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇವೆ. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನರೇನ್ ಕಾರ್ಯಪ್ಪನವರ ಪತ್ನಿಯಾಗಿ ತಂದಲೆ ಕಾರ್ಯಪ್ಪನವರು ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅದೇ ರೀತಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗಂಗಮ್ಮ ಸುಬ್ರಹ್ಮಣ್ಯವರು ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸಿದ್ದೇವೆ. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮುಂಭಾಗದ ಆಸೀನರಾಗಿರುವಂಥ ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ವಿದ್ಯಾರ್ಥಿಗಳು, ನೀವೆಲ್ಲರೂ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಮಗೆಲ್ಲರಿಗೂ ನಾವು ತುಂಬ ಹೃದಯ ಸ್ವಾಗತವನ್ನು ಬಯಸಿದ್ದೇವೆ. ಹಾಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪೋಷಕರು ಆಗಮಿಸಿದ್ದೀರಿ, ನಿಮಗೂ ಸಹ ನಾವು ಸ್ವಾಗತವನ್ನು ಬಯಸಿದ್ದೇವೆ. ಹಾಗೆ ವೇದಿಕೆ ಮುಂಭಾಗದಲ್ಲಿ ಆಗಿರುವಂಥ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು
ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ದತ್ತಿ ನಿಧಿಯ ಎ. ಕೆ. ಸುಬ್ಬಯ್ಯ ಪೊನ್ನಮ್ಮ ದತ್ತಿ ನಿಧಿಯ ಸದಸ್ಯರಾಗಿರುವಂಥ ನನ್ನ ಸಹೋದರರಾದಂಥ ಕಾರ್ಯಪ್ಪನವರೇ, ಮೊದಲನೇ ಬಾರಿಗೆ ಯಾವ ರೀತಿಯಾಗಿ ಈ ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ವೇತನವನ್ನು ನೀಡುವಂಥ ಒಂದು ಪ್ರಕ್ರಿಯೆ ನಡಿಬೇಕು, ಪಾರದರ್ಶಕವಾಗಿ ಆಗಬೇಕು, ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಸಿಗಬೇಕು. ಹಲವಾರು ಒತ್ತಡಗಳಿರ್ತದೆ ನಾವು ರಾಜಕೀಯ ಜೀವನದಲ್ಲಿದ್ದಾಗ. ಆದಷ್ಟು ಆ ಒತ್ತಡಗಳಿಂದ ಹೊರಬಂದು ಪ್ರತಿಭಾವಂತ ವಿದ್ಯಾರ್ಥಿನಿಗೆ ಸಿಗುವಂತಾಗಬೇಕು ಅಂಥೇಳಿ ಚಿಂತನೆ ನಡೆದಂಥ ಸಂದರ್ಭದಲ್ಲಿ ಯಾರೊಂದಿಗೆ ನಾವು ಕೈ ಜೋಡಿಸ್ಬೋದು ಅಂತ ಹೇಳುವಂಥದ್ದು ಬಂದಾಗ ಮೊದಲನೇದಾಗಿ ಶಕ್ತಿ ದಿನಪತ್ರಿಕೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಂದು ಪತ್ರಿಕೆ, ಅವರೊಂದಿಗೆ ಮಾತಾಡೋಣ ಅಂತ ಹೇಳುವಂಥ ಸಲಹೆ ನಮ್ಮ ಸ್ನೇಹಿತರಾದಂಥ ವಿನೀತ್ ಅವರು ನೀಡಿದರು. ನಾನು ತಕ್ಷಣ ಬಹುಶಃ ಇದಕ್ಕಿಂತ ಒಳ್ಳೆಯ ಅಭಿಪ್ರಾಯ ಇರಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸಂಪಾದಕರು ಈಗ ಆತ್ಮೀಯರಾಗಿರುವಂಥ ಚಿದ್ವಿಲಾಸ್ ಅವ್ರನ್ನ ನಾನು ಸಂಪರ್ಕಿಸಿದೆ. ಅವರು ಒಂದು ನಿಮಿಷ ಕೂಡ ಅದರ ಬಗ್ಗೆ ಯೋಚನೆ ಮಾಡದೆ ತಕ್ಷಣ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಮಾಡೋಣ ಅಂಥೇಳಿ ಒಪ್ಕೊಂಡ್ರು. ಇವತ್ತಿಗೆ 4ನೇ ವರ್ಷ ಈ ಒಂದು ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ನನ್ನ ಭಾವನೆ ಯಶಸ್ಸಾಗಿ ನಡೆಸ್ಕೊಂಡು ಬಂದಿದ್ದೇವೆ ಅಂತ. ಅದಕ್ಕೆ ಅವರ ದೊಡ್ಡ ಪಾತ್ರ ಇದೆ ಮಾನ್ಯ ಚಿದ್ವಿಲಾಸ್ ಅವರೇ. ಹಾಗೆ ನಮ್ಮ ತಾಯಿಯ ತಂಗಿ ಗಂಗಮ್ಮನವರು, ಅವರು ನನ್ನ ತಾಯಿ ಇದ್ದಾಗಲೂ ಅಷ್ಟೇ, ಅವರು ತೀರ್ಕೊಂಡಿದ್ದ ನಂತರ ಕೂಡ ತಾಯಿಯ ಸ್ಥಾನವನ್ನು ಸದಾಕಾಲ ತುಂಬಿಕೊಂಡು ಬಂದಂಥವರು ಗಂಗಮ್ಮನವರೇ. ಹಾಗೂ ನರೇನ್ ಕಾರ್ಯಪ್ಪನವರ ಧರ್ಮಪತ್ನಿಯಾದಂಥ ಚಂದಲೆಯವರೇ, ಭಾಳ ಮುಖ್ಯವಾಗಿ ಇಲ್ಲಿ ಸೇರಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪೋಷಕರೇ, ಕಾಂಗ್ರೆಸ್ ಪಕ್ಷದ ಹಲವಾರು ನಾಯಕರು ಇಲ್ಲಿ ಬಂದಿದ್ದೀರಿ, ತಮಗೆಲ್ಲರಿಗೂ ಕೂಡ ಸ್ವಾಗತ. ಮತ್ತು ಪತ್ರಿಕಾ ಮಾಧ್ಯಮ ಮತ್ತು ಸುದ್ದಿವಾಹಿನಿ ಎಲ್ಲ ಮಿತ್ರರು ಇಲ್ಲಿ ಬಂದಿದ್ದೀರಿ, ತಮಗೆಲ್ಲರಿಗೂ ಕೂಡ ಸ್ವಾಗತ. ಮೊದಲನೇ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕಾದಾಗ ಭಾಳ ಹೆಚ್ಚು ಆಸಕ್ತಿಯನ್ನು ವಹಿಸಿ ಉತ್ಸಾಹದಿಂದ ಗುರುತಿಸುವಂಥ ಕೆಲಸವನ್ನು ಮಾಡಿದ್ವಿ. ಆ ಪ್ರಕ್ರಿಯೆಯನ್ನು ಸತತವಾಗಿ ನಡೆಸ್ಕೊಂಡು ಬರಬೇಕು. ಮೊದಲನೇ ಬಾರಿ ಮಾಡಿದಾಗ ತುಂಬ 50, 60 ಜನನ ನಾವು ಗುರುತಿಸೋಂಥ ಮಾಡಿದ್ವಿ. 30 ಅಂತ ನಾವು ಚಾಲನೆಯನ್ನು ಕೊಟ್ಟಿದ್ವಿ, 30 ಮಕ್ಕಳಿಗೆ ಮಾಡಬೇಕು ಅಂತ. ಆದರೆ ನಾವು ಅರ್ಜಿಗಳು ನೋಡಿದಾಗ ಪ್ರತಿಭೆ ಎಷ್ಟಿದೆ, 98, 97, 99% ತಗೊಂಡಿರುವಂಥ ಮಕ್ಕಳು, ಅವ್ರಿಗೆ ಹೆಂಗೆ ನಿರಾಕರಿಸೋದು ಅಂತ ಹೇಳುವಂಥ ಒಂದು ಆತಂಕ. ಎಲ್ಲರಿಗೂ ಕೊಡಲಿಕ್ಕೆ ಸಾಧ್ಯ ಆಗಲ್ಲ, ಆ ಒಂದು ಸಾಮರ್ಥ್ಯ ಆರ್ಥಿಕವಾಗಿ ಕೂಡ ಅವಶ್ಯಕತೆ ಇರ್ತದೆ. ಆದರೆ ಎಷ್ಟಕ್ಕಾಗುತ್ತೆ, ಎಷ್ಟು ಮಕ್ಕಳಿಗಾಗುತ್ತೆ, ಅಷ್ಟು ಜನರನ್ನ ಒಳಗೊಳಿಸ್ಬೇಕು ಅಂತ ಹೇಳುವಂಥ ಒಂದು ಪ್ರಯತ್ನವನ್ನು ಮೊದಲನೇ ವರ್ಷದಿಂದ ನಾವು ನಡ್ಸ್ಕೊಂಡು ಬಂದಿದ್ದೇವೆ. ಈಗ ಒಂದು ಮೊದಲನೇ ವರ್ಷ ತಗೊಂಡಿರುವಂಥ ವಿದ್ಯಾರ್ಥಿ ವೇತನ ತಗೊಂಡಿರುವಂಥ ಮಕ್ಕಳು ಈಗ 3 ವರ್ಷ ಅವಧಿಯನ್ನು ಪೂರೈಸಿ ಅವರು ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರು ಯಾವ ರೀತಿಯಾಗಿ ಈ ಒಂದು ಅವರ ಶೈಕ್ಷಣಿಕ ಬದುಕನ್ನು ನಡೆಸಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಅವರೊಂದಿಗೆ ಚರ್ಚಿಸಬೇಕು ಅಂತ ಹೇಳೋ ಪ್ರಯತ್ನವನ್ನು ಮಾಡಿದ್ವಿ. ಆದರೂ ಅದಾಗಲಿಲ್ಲ. ಸೋಷಿಯಲ್ ಮೀಡಿಯಾನಲ್ಲಿ ಅಂದರೆ ವಾಟ್ಸಪ್ ಮೂಲಕ ಅವರು ಯಾವ ರೀತಿ ತಮ್ಮ ಇದನ್ನು ಪದವಿಯನ್ನು ಪೂರೈಸಿದ್ದಾರೆ, ಎಷ್ಟು ಅಂಕಗಳು ಸಿಕ್ಕಿದೆ, ಇದನ್ನೆಲ್ಲ ಮಾಹಿತಿಯನ್ನು ಪಡ್ಕೊಂಡಾಗ ಎಲ್ಲರೂ ಬಾಡಿ ಅತ್ಯುತ್ತಮವಾಗಿ ಅವರ ವಿದ್ಯಾಭ್ಯಾಸವನ್ನು ಅಥವಾ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗುವಂಥವ್ರು ಕೆಲವರಿದ್ದಾರೆ, ಬೇರೆಯವರು ಎಲ್ಲರ ಕೆಲಸಗಳು ಸಿಕ್ಕಿದ್ರೆ ಅಲ್ಲಿ ಹೋಗೋಣ ಅಂತ ಹೇಳುವಂಥವ್ರು ಇದ್ದಾರೆ. ಇದನ್ನು ತಿಳ್ಕೊಂಡಾಗ ಭಾಳ ಹೆಚ್ಚು ಸಂತೋಷ ಆಗುತ್ತೆ, ಹೆಮ್ಮೆ ಕೂಡ ಆಗುತ್ತೆ. ಕೊಡುವಂಥರ ಉದ್ದೇಶ ಏನಂತ ಹೇಳಿದ್ರೆ, ಯಾರು ಪ್ರತಿಭಾವಂತರು ಇರ್ತಾರೆ ಅವ್ರನ್ನ ಗುರುತಿಸ್ಬೇಕು, ಅವ್ರಿಗೆ ನಾವು ಸ್ಫೂರ್ತಿಯನ್ನು ತುಂಬಬೇಕು, ಅವರ ಮುಂದಿನ ಹಾದಿಯಲ್ಲಿ ನಮ್ಮ ಒಂದು ಸಣ್ಣದಾದಂಥ ಸಹಕಾರ ಇರಬೇಕು. ನನ್ನ ತಂದೆ ತಾಯಿಯವರು ಜೀವಂತ ಆಗಿದ್ದಾಗ ಅವ್ರಿಗೆ ಹೆಣ್ಣು ಮಕ್ಕಳ ಮೇಲೆ ಭಾಳ ಹೆಚ್ಚು ಪ್ರೀತಿ. ಯಾಕಂದ್ರೆ ನಾವು 5 ಜನ ಗಂಡು ಮಕ್ಕಳಾಗ್ಬಿಟ್ವಿ. ಅದಕ್ಕೆ ಅವ್ರು ಬಹುಶಃ ಅವರ ಮನಸ್ಸಿನಲ್ಲಿ ಹೆಣ್ಣು ಮಕ್ಕಳಿದ್ದರೆ ಒಳ್ಳೇದಿತ್ತೇನೋ ಅಂತ ನಮ್ಮನ್ನು ನೋಡಿದ ಮೇಲೆ ಬಂದಿರ್ಬೋದೇನೋ. ಅದಕ್ಕೆ ಅವ್ರಿಗೆ ಹೆಣ್ಣು ಮಕ್ಕಳು ನೋಡಿದ್ರೆ ಭಾಳ ಅತಿ ಹೆಚ್ಚು ಪ್ರೀತಿ. ಅವರು ಅಲ್ಲಿ ನಮ್ಮ ಮುದುಕೇರಿ ಮನೆಯಲ್ಲಿ ಕೂತಾಗ ಅಲ್ಲಿ ಶಾಲೆಗೆ ಹೋಗುವಂಥ ಎಲ್ಲ ಮಕ್ಕಳನ್ನ ಕರೆದು ಮಾತಾಡಿಸಿ ಅವ್ರಿಗೆ ಏನಾದ್ರು ಒಂದು ಉಡುಗೊರೆ ಥರ ಕೊಟ್ಕೊಂಡು ಬರ್ತಾಯಿದ್ರು. ಅದರಿಂದ ಅವರ ಜ್ಞಾಪಕಾರ್ಥವಾಗಿ ಯಾವ್ದಾರು ಒಂದು ಸಾರ್ಥಕತೆ ಸಿಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತೇಳಿ ನಾನು ಮತ್ತು ನನ್ನ ಸಹೋದರರು, ಕುಟುಂಬಸ್ಥರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯೋಚಿಸಿ ರೂಪಿಸಿದ್ದೇವೆ. ಇದರಿಂದ ಭಾಳಷ್ಟು ಮಕ್ಕಳಿಗೆ ಅನುಕೂಲ ಆಗಿದೆ ಅಂಥೇಳಿ ನಾನು ಭಾವಿಸಿದ್ದೇನೆ. ಆ ರೀತಿಯಾದಂಥ ಅನುಕೂಲ ಆದರೆ ಮಾತ್ರ ನಮ್ಮ ಉದ್ದೇಶ ಪೂರೈಸ್ತದೆ ಮತ್ತು ನಮಗೂ ಕೂಡ ಈ ಒಂದು ಹಾದಿಯಲ್ಲಿ ನಡ್ಕೊಂಡು ಬರಲಿಕ್ಕೆ ಶಕ್ತಿ ಕೂಡ ಸಿಗ್ತದೆ. ಮಕ್ಕಳಿಗೆ ಇವತ್ತು ಹಲವಾರು ಅವಕಾಶಗಳು ಭಾಳಷ್ಟಿದೆ. ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ನಾನು ಇಷ್ಟೇ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಗುರಿ ಏನಿದೆ, ಅದು ಪೂರ್ವನಿಯೋಜಿತವಾಗಿರಬೇಕು. ಆ ಗುರಿಗಳು ಒಂದಕ್ಕೆ ಸೀಮಿತವಾಗಬಾರ್ದು. Plan A, plan B, plan C ಅಂತ ಹೇಳುವಂಥ ರೀತಿಯಲ್ಲಿ ನಿಮ್ಮ ತೀರ್ಮಾನಗಳನ್ನು ನೀವು ತಗೋಬೇಕು. ನೀವು ನನ್ನ ಪೋಷಕರೇ ನನಗೆ ದಾರಿ ತೋರಿಸ್ಬೇಕು, ನನ್ನ ಬಂಧು ಬಳಗ ತೋರಿಸ್ಬೇಕು, ಸ್ನೇಹಿತರು ತೋರಿಸ್ಬೇಕು ಅಂದರೆ ಯಾರೂ ಕೂಡ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಜೀವನದ ಹಾದಿ ನೀವೇ ರೂಪಿಸಬೇಕು, ನಿಮ್ಮ ಕೈಯಲ್ಲಿದೆ ಮತ್ತು ಆ ಶಕ್ತಿ ಕೂಡ ತಮ್ಮಲ್ಲೆಲ್ಲ ಇದೆ. ಅಲ್ಲಿ ದೊಡ್ಡ ಮೂರ್ನಾಲ್ಕು ವಕೀಲರ ಜೊತೆ ರಾತ್ರಿ ಊಟಕ್ಕೆ ನಾವು ಸೇರಿದ್ವಿ. ಅವಾಗ ಚರ್ಚೆ ಮಾಡ್ತಾ ಒಂದು ಚರ್ಚೆ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಸಮಾಜದಲ್ಲಿ ಮೀಡಿಯಾಕ್ರಿಟಿ ಇದೆಯಲ್ಲ, ಅದು ಎಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳಿದ್ರೆ, ನಾವು ಒಳ್ಳೆ ಭಾಳ ದೊಡ್ಡ ಮೇಧಾವಿಗಳಂತಲ್ಲ, ದೊಡ್ಡ ವಕೀಲರು ಅಂತಲ್ಲ, ಬಟ್ ನಮ್ಮ ಜೊತೆ ಸ್ಪರ್ಧೆ ಮಾಡ್ತಾ ಇರೋರು ಅವರ ಲಿಮಿಟೇಷನ್ಸಿಂದ ನಮಗಿದು ಅವಕಾಶ ಸಿಕ್ಕಿದೆ ಅಷ್ಟೇ. ಸೊ ಅದಕ್ಕೆ ನಾವು ಮುಂದುವರೆದ್ರೆ ಭಾಳಷ್ಟು ಹೆಚ್ಚು ಅವಕಾಶಗಳಿದೆ. ಅದು ಹೆಣ್ಮಕ್ಳಿಗೆ ನಮ್ಮ ದೇಶದಲ್ಲಿ ಭಾಳಷ್ಟು ಅವಕಾಶಗಳಿದೆ, ಅದನ್ನು ಬಳಸ್ಕೊಳ್ಳಿ. ನೀವು ಜೀವನದಲ್ಲಿ ಮುಂದೆ ಬರಬೇಕು ಅಂತ ಹೇಳೋದೇ ನಿಮ್ಮ ಸಂಕಲ್ಪ ಆಗಿ ಕೆಲಸವನ್ನು ಮಾಡಿ. ಆ ತಾಯಿ ಕಾವೇರಮ್ಮ ಆರೋಗ್ಯವನ್ನು ಕೊಡಲಿ, ನಿಮಗೆ ಕಾಪಾಡಲಿ, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಉಜ್ವಲವಾದಂಥ ಭವಿಷ್ಯ ಸಿಕ್ಕಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸಿ, ಇಲ್ಲಿ ಬಂದಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಇಲ್ಲಿ ಸೇರಿರುವಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶಕ್ತಿಗೂ ಮತ್ತು ಪೊನ್ನಣ್ಣನವರಿಗೂ ಏನು ಸಂಬಂಧ? ಶಕ್ತಿ ಯಾವತ್ತೂ ರಾಜಕೀಯದ ವ್ಯವಸ್ಥೆಯಲ್ಲೇ ಬದುಕಿಲ್ಲ ಅಲ್ಲ. 68 ವರ್ಷದ ಇತಿಹಾಸದಲ್ಲಿ ಯಾವುದೇ ಪಕ್ಷಕ್ಕೆ ಬ್ರ್ಯಾಂಡ್ ಹಾಕ್ಕೊಂಡಿಲ್ಲ ಅಲ್ಲ. ಆದರೂ ಇಲ್ಲಿ ಏನು ಸಂಬಂಧ ಅಂತ? ಇಲ್ಲಿ ಸಂಬಂಧ ರಾಜಕೀಯದಲ್ಲವೇ ಅಲ್ಲ. ಇಲ್ಲಿ ಸಂಬಂಧ ಪೊನ್ನಣ್ಣನವ್ರಿಗಿರುವಂತಹ ಮಾನವೀಯತೆ, ಪೊನ್ನಣ್ಣನವರಿಗಿರುವಂತಹ ಮನುಷ್ಯತ್ವ, ಅವರಿಗಿರುವಂತಹ ಸಹೃದಯತೆ, ಅವರಿಗಿರುವಂತಹ ಸಜ್ಜನಿಕೆ, ಅವರಿಗೆ ಇರುವಂತಹ ಸಮಾಜಮುಖಿ ಚಿಂತನೆ. ಯಾರು ನಮಗೆ ಹತ್ತಿರ ಆಗ್ತಾರೆ ಅಂತ ಹೇಳಿದ್ರೆ, ನಮ್ಮ ಚಿಂತನೆಗೆ ಯಾರ ಮನಸ್ಸು ಸೇರುತ್ತೋ ಅಂಥವ್ರು ನಮಗೆ ತುಂಬ ಹತ್ತಿರ ಆಗ್ತಾರೆ. ನೀವು ನಂಬಲಿಕ್ಕಿಲ್ಲ, ನಾನು ಪೊನ್ನಣ್ಣನವ್ರನ್ನ ಮಾತಾಡ್ಸೋದು ಈ ವೇದಿಕೆಯಲ್ಲಿ ಮಾತ್ರ. ವರ್ಷಕ್ಕೆ ಒಂದೇ ದಿನ ಅವರನ್ನು ನೋಡೋದು, ಅವರು ನಾನು ಮಾತಾಡೋದು ಇವತ್ತು ಮಾತ್ರ. ಆದರೂ ಕೂಡ wave length matches so much. ಯಾಕೆ ಅವರ ಬಗ್ಗೆ ತುಂಬ ಕಳಕಳಿ ನನಗೆ ಯಾಕಿದೆ ಅಂತ ಹೇಳಿದ್ರೆ, ಈಗಲೂ ಕೇಳಿದೆ ಆರೋಗ್ಯ ಹೇಗಿದೆ ಸರ್ ಅಂತ. ಕಳೆದ ವರ್ಷ ಹೇಳಿದ್ದೆ, ಸರ್ ನಮ್ಮ at the cost of our self, ನಮ್ಮ ಆರೋಗ್ಯವನ್ನು ಬಲಿ ಕೊಟ್ಟು ಸಮಾಜಕ್ಕೆ ಸೇವೆ ಮಾಡಬೇಡಿ ಸರ್, ಸಮಾಜ ಅಷ್ಟೊಂದು ಕೃತಜ್ಞತೆ ಇಟ್ಕೊಂಡಿರುವಂಥ ವ್ಯವಸ್ಥೆಯಲ್ಲಿ ಇಲ್ಲ ಹಾಗೆ ಅಂತ. ಆದರೆ ಕಳೆದ ವರ್ಷಕ್ಕಿಂತ ಮುಖದಲ್ಲಿ ಸ್ವಲ್ಪ ಸ್ಟ್ರೈನ್ ಇದೆ ಸರ್ ನಿಮಗೆ. We can understand. ಯಾರು ಕೆಲಸ ಮಾಡಿ ಕೊಡ್ತಾರೋ ಅವ್ರ ಹತ್ರ ತುಂಬ ಜನ ಮುಗಿ ಬೀಳುವಂಥದ್ದು ಈ ಸಮಾಜದ ಒಂದು ಸ್ಥಿತಿ. ನಾವು ಯೋಚನೆ ಮಾಡ್ಕೊಳ್ತೀವಿ, ಎಷ್ಟು ಜನ ನನ್ನನ್ನ ನಂಬ್ಕೊಂಡು ಬರ್ತಾ ಇದ್ದಾರೆ ಅಂತ. ನಂಬ್ಕೊಂಡು ಬರೋದ್ರ ಹಿಂದೆ ತುಂಬ ಸ್ವಾರ್ಥನೂ ಇರುತ್ತೆ. ಹಾಗಾಗಿ we should have our time for our self. ನಮಗಾಗಿ ಸಮಯವನ್ನು ಇಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನಮ್ಮ ಕುಟುಂಬಕ್ಕಾಗಿ ಸಮಯವನ್ನು ಇಡಬೇಕಾಗುತ್ತೆ, ನಮ್ಮ ಆರೋಗ್ಯಕ್ಕಾಗಿ ಇಟ್ಕೊಳ್ಬೇಕಾಗುತ್ತೆ. ಎಲ್ಲಿಯೋ ಒಂದು ಹಂತದಲ್ಲಿ ಯಾಕೋ ನೆಗೆಟಿವ್ ಆಗಿ ಮಾತಾಡಿದರು, ವಿಧಿ ಏನು ಹೇಳುತ್ತೋ ಗೊತ್ತಿಲ್ಲ ಅಂತ. ಪೊನ್ನಣ್ಣನಂಥವ್ರನ್ನ ವಿಧಿ ಅಷ್ಟು ಬೇಗ ಏನೂ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಡ್ತಾ ಇದ್ದಾರೆ, ಪೋಷಕರಿಗೆ ಮಕ್ಕಳ ಬರ್ಡನನ್ನು ಅವರ ಪರವಾಗಿ ತಗೊಳ್ತಾ ಇದ್ದಾರೆ. ಅಂಥ ಹಿರಿಯರ ಪ್ರಾರ್ಥನೆ, ಅಂಥ ಮಕ್ಕಳು ಪ್ರೇ ಮಾಡೋದು ಏನನ್ನ ಮಾಡ್ತೀರಾ ನೀವು? ಪೊನ್ನಣ್ಣನವ್ರನ್ನ, ಅವರ ಕುಟುಂಬದವ್ರನ್ನ ಸದಾ ಚೆನ್ನಾಗಿಡು. ಯಾಕೆ ಅಂತೇಳಿದ್ರೆ ಅವ್ರು ಚೆನ್ನಾಗಿದ್ದರೆ ನಮ್ಮೆಲ್ಲರ ಬದುಕು ಚೆನ್ನಾಗಿರುತ್ತೆ. ಅವ್ರನ್ನ ಆರೋಗ್ಯದಲ್ಲಿಡು. ಯಾಕೆ ಅಂತೇಳಿದ್ರೆ ಅವ್ರ ಆರೋಗ್ಯದಲ್ಲಿದ್ದರೆ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದೆನೂ ಹೋಗ್ತಾ ಇರುತ್ತೆ. ಅವರಿಗೆ ಸಾಕಷ್ಟು ದುಡ್ಡು ಕೊಡು, ಆ ದುಡ್ಡಿದ್ರೆ ಮಾತ್ರ ನಮ್ಮಂಥ ನೂರಾರು ಸಾವಿರಾರು ಮಕ್ಕಳು ಮುಂದಿನ ದಿನಗಳಲ್ಲೂ ಕೂಡ ಆ ಒಂದು ಅನುಕೂಲವನ್ನು ಪಡ್ಕೊಳ್ತಾರೆ. ಅವರನ್ನು ಎಲ್ಲ ರೀತಿಯಲ್ಲೂ ಚೆನ್ನಾಗಿಡು ಅಂತ ಹೇಳಿದಾಗ ದೇವರು ಅಥವಾ ವಿಧಿ ಅಂತ ಏನು ಕರಿತೀವಿ ಅದು ಕೂಡ ಅವರನ್ನು ತುಂಬ ಚೆನ್ನಾಗಿ ಇಡುತ್ತೆ, ಇಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ನೀವು ಕೊಡಗಿನ ಆಸ್ತಿ, ನಿಮ್ಮ ಕುಟುಂಬ ಕೊಡಗಿನ ಆಸ್ತಿ. ಹಾಗಾಗಿ ನೀವು ನಮಗೆ ಬೇಕಾಗಿರುವಂಥದ್ದು. ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರು, ನಮ್ಮ ಜನರ ಜೊತೆಯಲ್ಲಿ ಇರುವಂಥವರು, ಅಲ್ಲಿ ಜಾತಿ ವ್ಯವಸ್ಥೆಯಿಂದ ದೂರ ಇರುವಂಥವ್ರು. ಪಕ್ಷದ ಇವತ್ತಿನ ಒಂದು ಕಾರ್ಯಕ್ರಮ ನೋಡಿ, ಎಲ್ಲಾದರೂ ಇವತ್ತಿನ ವ್ಯವಸ್ಥೆಗಳಲ್ಲಿ ಈ ಥರ ಸಾಧ್ಯ ಇದೆಯಾ? ಪಕ್ಷದಲ್ಲಿದ್ದಾರೆ, ಪಕ್ಷದ ಪ್ರಮುಖರೆಲ್ಲ ಬೇರೆ ಬೇರೆ ಕಡೆ ಕೂತಿದ್ದಾರೆ. ಇಲ್ಲಿ ಕೂತಿರೋರು ಬೆನಿಫಿಷಿಯರ್ಸ್ ಮಾತ್ರ ಮತ್ತು ಪತ್ರಕರ್ತರು, ಅವರ ಕುಟುಂಬದವರು. ಒಂದು ಪಕ್ಷವನ್ನು ಪ್ರತಿನಿಧಿಸ್ತಿರುವಂತಹ ಒಬ್ಬ ಜನಪ್ರತಿನಿಧಿ ಪಕ್ಷದವ್ರನ್ನ ಇಲ್ಲಿ ಬೇಡ, ಇದು ಪಕ್ಷಾತೀತವಾದಂಥ ಕಾರ್ಯಕ್ರಮ, ಧರ್ಮಾತೀತವಾದಂಥ ಕಾರ್ಯಕ್ರಮ, ಜಾತ್ಯತೀತವಾದಂಥ ಕಾರ್ಯಕ್ರಮ ಅಂತ ಹೇಳಿ ಇಷ್ಟು ಒಂದು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು ಅದು. ಅದಕ್ಕೆ ಮಾಡಬೇಕಾದ್ರೂ ಕೂಡ ಒಂದು ಎದೆಗಾರಿಕೆ ಬೇಕು. ಅಂತ ಎದೆಗಾರಿಕೆ ನಮ್ಮ ಪೊನ್ನಣ್ಣನವರಿಗಿರುವಂಥದ್ದು. ಸಾಧ್ಯನೇ ಇಲ್ಲ. ಎಲ್ಲಿಯೋ ಒಂದು ಅಬ್ಲಿಗೇಷನ್ಗೊಳಗಾಗ್ಬಿಡ್ತೀವಿ. ನನ್ನ ಪಕ್ಷದ ಅಧ್ಯಕ್ಷರಿದ್ದಾರೆ, ನನ್ನ ಪಕ್ಷದ ಮತ್ತೊಬ್ಬರಿದ್ದಾರೆ, ಪ್ರಮುಖರಿದ್ದಾರೆ, ಅವ್ರನ್ನ ಹೇಗೆ ಬಿಡೋದು ಅಂತ. ಇಲ್ಲ, ಅವರಿಗೆ ಗೊತ್ತು ಈ ಒಂದು ಜವಾಬ್ದಾರಿ, ಈ ಒಂದು ಕರ್ತವ್ಯ, ಈ ಒಂದು ಕೆಲಸ ಎಲ್ಲವನ್ನ ಮೀರಿರುವಂಥದ್ದು ಅಂತ. ಆ ರೀತಿಯಲ್ಲಿ ಮಾಡ್ತಿರುವಂಥ ಪೊನ್ನಣ್ಣನವರು ನಮ್ಮೆಲ್ಲರ ಒಬ್ಬ ಪ್ರೀತಿಯ ನಾಯಕನಾಗಿ, ಪ್ರೀತಿಯ ಜನಪ್ರತಿನಿಧಿಯಾಗಿ ಹೊರಹೊಮ್ಮಿದ್ದಾರೆ. ನನಗೂ ಕೂಡ ಅವ್ರ ಬಗ್ಗೆ ಅತ್ಯಂತ ಕಾಳಜಿ. ನಾನು ಸುಮಾರು ಸಂದರ್ಭದಲ್ಲಿ ಏನಾದರೂ ಸಿಕ್ಕಿದಾಗ ಕೇಳೋದು, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ ಸರ್, ನೀವು ಬೇಕು, ಓವರ್ ಸ್ಟ್ರೈನ್ ಮಾಡ್ಕೋಬೇಡಿ ಸರ್ ಅಂತ. ಅದೇ ರೀತಿಯಲ್ಲಿ ಇವತ್ತು ಕೂಡ ಎಲ್ಲ ಜನರ ಪರವಾಗಿ ತಮ್ಮ ಇಡೀ ಕುಟುಂಬಕ್ಕೆ ಕಾವೇರಿ ಇಗ್ಗುತ್ತಪ್ಪ ಆಯುರಾರೋಗ್ಯವನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಅಂತಸ್ತನ್ನು ಕೊಡಲಿ, ಪ್ರಿಯತೆಯನ್ನು ಕೊಡಲಿ, ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ತಮಗೆಲ್ಲರಿಗೂ ಕೂಡ ಹುರುಪನ್ನು ಕೊಡಲಿ ಅಂತ ಹೇಳುವಂಥ ಮಾತಿನೊಂದಿಗೆ ಈ ಒಂದು ಅರ್ಜಿಯ ಜವಾಬ್ದಾರಿಯಲ್ಲಿ ನನಗೆ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ನನ್ನ ಅಣ್ಣನ ಮಗ ಪ್ರಜ್ವಲ್ ಶಕ್ತಿಯ ಸಂಪಾದಕೀಯ ವಿಭಾಗದಲ್ಲಿ ಪ್ರಮುಖ ಜವಾಬ್ದಾರಿ ಮತ್ತು ಈ ಒಂದು ಹೊಣೆಗಾರಿಕೆಯನ್ನು ಕಳೆದ 2 ವರ್ಷಗಳಿಂದ ತಗೊಳ್ತಾ ಇದ್ದಾರೆ. He was in Infosys. ನಾವು ಕೊಡಗಿನಲ್ಲಿ ಎಲ್ಲರೂ ಕೊಡಗನ್ನು ಬಿಟ್ಟು ನಮ್ಮ ಮಕ್ಕಳು ಹೊರಗೋಗ್ಬಿಡ್ತಾರೆ ಅಂತ ಹೇಳುವಂಥ ಬೇಸರ ಎಲ್ಲರಲ್ಲೂ ಇದೆ, ನನಗೂ ಇದೆ. ನಮ್ಮ ಕೊಡಗಿನಲ್ಲಿ ಯಾರಾದರೂ ಬಂದು ಯಾವುದೋ ಒಂದು ವೃತ್ತಿಗಳನ್ನ ನಮ್ಮ ಮಕ್ಕಳು ತಗೊಂಡಾಗ ಖುಷಿಯಾಗುತ್ತೆ, he's back to our soil ಅಂತ. ನಾವು ಹೇಳೋದು ಸುಮ್ಮನೆ ಯಾರೋ ಬರ್ತಾರೆ, ಹೊರಗಿನವ್ರು ಬರ್ತಾರೆ, ನಮ್ಮ ಮಣ್ಣನ್ನು ತಗೊಂಡು ಹೋಗ್ತಾರೆ, ನಮ್ಮ ಜಾಗ ತಗೊಳ್ತಾರೆ. ನಾವು ಕೊಟ್ಟರೆ ತಾನೇ ತಗೊಳ್ಳೋದು ಯಾರಾದರೂ. ಅದಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಮಕ್ಕಳದ್ದೇ ನಾವು ಇಲ್ಲಿಗೆ ಕರೆತರುವಂಥ ವ್ಯವಸ್ಥೆ ಮಾಡಿ ನೋಡೋಣ, ಯಾರೂ ಬರಲಿಕ್ಕೆ ಅವಕಾಶನೇ ಇಲ್ಲ. He was in Infosys, BA ಆದಮೇಲೆ is back to ನಮ್ಮ ಜವಾಬ್ದಾರಿಯನ್ನು ಮುಂದುವರಿಸಲಿಕ್ಕೆ ಅವರು 2 ವರ್ಷದಿಂದ he is communicating with Vineet. ಅವರಿಬ್ಬರು ಕಮ್ಯುನಿಕೇಟ್ ಮಾಡಿ ಎಷ್ಟು ಅರ್ಜಿ ಬರುತ್ತೆ, ಅದನ್ನ ಯಾವ ಥರ ಸ್ವೀಕಾರ ಮಾಡಬೇಕು, ಯಾರನ್ನ ಪರಿಗಣಿಸಬೇಕು ಅಂತ ಹೇಳುವಂಥದ್ದು ಮಾಡ್ತಾರೆ. ತಮ್ಮ ಕಾರ್ಯಕ್ರಮ ನಿರೂಪಕರ ಪರವಾಗಿ ಈ ಸಾರಿಯ ಅರ್ಜಿಯ ವಿವರವನ್ನು Prajwal, please come and explain to the audience. Thank you for the opportunity sir. ಸಮಾಜಮುಖಿ ಕೆಲಸಗಳಲ್ಲಿ ಶಕ್ತಿ ತಮ್ಮೊಂದಿಗೆ ಸದಾ ಇರುತ್ತೆ sir. Thank you very much.
Panchami Mana KR, Bhoomika Shenoy, Faheena, Ganavi, Rashmita KK, Sani Tashma Muthamma, Sadiya MS, Babita DS, Muthamma, Ashita, Safriya CH, Khushi NV, Revathi Prabhu, Muthamma CS, Muthamma ಯಾರು? ಮುತ್ತಮ್ಮ.
ಎಲ್ಲ ಮಕ್ಕಳು ಮೇಲೆ ಸ್ವಲ್ಪ, ಇಲ್ಲಿರೋ ಮಕ್ಕಳು ಸ್ವಲ್ಪ ಮೇಲೆ, ಅಲ್ಲಿ ಹಿಂದೆ ಇರೋ ಮಕ್ಕಳು.
ಮೇಡಮ್, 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 ನೀನು ಮುಂದೆ ಬಮ್ಮ, ನೀನು ನಿಮ್ಮ ಹಿಂದ್ಗಡೆ ಒಂದು ಹುಡುಗಿ ಇದೆ. ಅವಳು ಮುಂದೆ ಬಾ. ಇಲ್ಲಿ ನೋಡಿ, ರೆಡಿ ರೆಡಿ.